ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಪಿಂಚಣಿ ಹಣ ಬಿಡುಗಡೆ ಇಲ್ಲಿದೆ. ಪಾವತಿ ಸ್ಥಿತಿ ಪರಿಶೀಲಿಸುವ ವಿಧಾನ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ಜುಲೈ ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಪಿಂಚಣಿ ಹಣವನ್ನು ಫಲಾನುಭವಿಗಳ ಖಾತೆಗೆ ನೇರ ಜಮೆ ಮಾಡಲಾಗಿದೆ. ರಾಜ್ಯದ ಪಿಂಚಣಿ ನಿರ್ದೇಶನಾಲಯವು ಈ ಬಾರಿ ಪಾವತಿಯನ್ನು ಸಾಮಾನ್ಯ ದಿನಗಳಿಗಿಂತ ಮುಂಚೆಯೇ ಪೂರ್ಣಗೊಳಿಸಿದೆ. ವಿವಿಧ ಸಾಮಾಜಿಕ ಭದ್ರತಾ ಯೋಜನೆಗಳಡಿ ಸಿಗುವ ಈ ಹಣವನ್ನು ಕರ್ನಾಟಕ ಕಂದಾಯ ಇಲಾಖೆಯು ನಿರ್ವಹಿಸುತ್ತಿದೆ. ಈ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲಿದೆ. ಪಾವತಿ ಸ್ಥಿತಿ ಹೇಗೆ ಪರಿಶೀಲಿಸುವುದು? ಪಿಂಚಣಿ ಫಲಾನುಭವಿಗಳು ತಮ್ಮ ಖಾತೆಗೆ ಹಣ ಬಂದಿದೆಯೇ ಎಂದು ಈ ರೀತಿ ಪರಿಶೀಲಿಸಬಹುದು. ಬ್ಯಾಂಕ್ ಹೆಲ್ಪ್ಲೈನ್ ಸೇವೆ: ಸಂಬಂಧಿತ ಬ್ಯಾಂಕಿನ ಕಸ್ಟಮರ್ ಕೇರ್ ಸಂಖ್ಯೆಗೆ ಮಿಸ್ ಕಾಲ್ ಮಾಡಿ ಖಾತೆಯ ಬ್ಯಾಲೆನ್ಸ್ ಮತ್ತು ಪಾವತಿ ವಿವರಗಳನ್ನು ಪಡೆಯಬಹುದು. ಡಿಬಿಟಿ ಕರ್ನಾಟಕ ಅಪ್ಲಿಕೇಶನ್: ಆಂಡ್ರಾಯ್ಡ್ ಫೋನ್ಗಳಿಗೆ ಲಭ್ಯವಿರುವ ಡಿಬಿಟಿ ಕರ್ನಾಟಕ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಆಧಾರ್ ಕಾರ್ಡ್ ಸಂಖ್ಯೆ ಮತ್ತು ಒ ಟಿ ಪಿ ನಮೂದಿಸಿ ಪಾವತಿ ಸ್ಥಿತಿಯನ್ನು ತನಿಖೆ ಮಾಡಬಹುದು. ಹಳ್ಳಿವಾರು ಪಿಂಚಣಿದಾರರ ಪಟ್ಟಿ ಪಡೆಯುವ ವಿಧಾನ. ರಾಜ್ಯ ಸರ್ಕಾರವು ಪ್ರತಿ ಹಳ್ಳಿ ಮತ್ತು ಪಟ್ಟಣದ ಫಲಾನುಭವಿಗಳ ಪಟ್ಟಿಯನ್ನು ಆನ್ಲೈನ್ನಲ್ಲಿ ಪ್ರಕಟಿಸಿದೆ. ಈ ಪಟ್ಟಿಯನ್ನು ಪರಿಶೀಲಿಸಲು ಪಿಂಚಣಿ ನಿರ್ದೇಶನಾಲಯದ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ನಿಮ್ಮ ಜಿಲ್ಲೆ, ತಾಲೂಕು ಮತ್ತು ಗ್ರಾಮವನ್ನು ಆಯ್ಕೆ ಮಾಡಿ ಕ್ಯಾಪ್ಚಾ ಕೋಡ್ ನಮೂದಿಸಿ ಪಿ ಡಿ ಎಫ್ ರೂಪದಲ್ಲಿ ಪಟ್ಟಿಯನ್ನು ಡೌನ್ಲೋಡ್ ಮಾಡಿಕೊಳ್ಬೋದು. ಕರ್ನಾಟಕದ ಪ್ರಮುಖ ಪಿಂಚಣಿ ಯೋಜನೆಗಳು. ರಾಜ್ಯದಲ್ಲಿ ವಿವಿಧ ವರ್ಗದ ಜನರಿಗಾಗಿ ಈ ರೀತಿಯ ಯೋಜನೆಗಳು ಚಾಲನೆಯಲ್ಲಿವೆ. ಮೊದಲಿಗೆ ಸಂಧ್ಯಾ ಸುರಕ್ಷಾ, ವಯಸ್ಕ ಮಹಿಳೆಯರಿಗೆ ಎಂಟುನೂರರಿಂದ ಒಂದು ಸಾವಿರದ ಎರಡು ನೂರು. ವೃದ್ಧಾಪ್ಯ ಪಿಂಚಣಿ ಅರವತ್ತು ವರ್ಷ ವಯಸ್ಸಿನವರಿಗೆ ಒಂದು ಸಾವಿರ ರು. ಮೈತ್ರಿ ಯೋಜನೆ ವಿಧವೆಯರಿಗೆ ಒಂದು ಸಾವಿರದ ಎರಡು ನೂರು. ಅಂಗವಿಕಲರ ಪಿಂಚಣಿ ಒಂದು ಸಾವಿರದ ನಾನ್ನೂರರಿಂದ ಎರಡು ಸಾವಿರ. ಆಸಿಡ್ ದಾಳಿ ಪೀಡಿತರಿಗೆ ಹತ್ತು ಸಾವಿರ. ಮನಸ್ವಿನಿ ಯೋಜನೆ ಮಾನಸಿಕ ಆರೋಗ್ಯ ಪೀಡಿತರಿಗೆ ಎಂಟುನೂರು. ತಂತ್ರಜ್ಞಾನದ ಮೂಲಕ ಪಾರದರ್ಶಕತೆ. ಈ ಬಾರಿ ಪಿಂಚಣಿ ಪಾವತಿ ಮತ್ತು ಪಟ್ಟಿ ವ್ಯವಸ್ಥೆಯನ್ನು ಡಿಜಿಟಲ್ ಮಾಡಿದ್ದರಿಂದ ಗ್ರಾಮೀಣ ಪ್ರದೇಶದ ಹಿರಿಯ ನಾಗರಿಕರು ಮತ್ತು ಅನಾಗರಿಕ ಫಲಾನುಭವಿಗಳು ಸಹ ಸುಲಭವಾಗಿ ಮಾಹಿತಿಯನ್ನು ಪಡೆಯಬಹುದು. ಇದು ಸರ್ಕಾರದ ಡಿಜಿಟಲ್ ಇಂಡಿಯಾ ಮತ್ತು ಸರ್ವಿಸ್ ಫಸ್ಟ್ ನೀತಿಗಳ ಅನುಷ್ಠಾನವನ್ನು ಪ್ರತಿಬಿಂಬಿಸುತ್ತದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.